ವೀಕ್ಷಕರಿಗೆಲ್ಲ ನಮಸ್ಕಾರ. ನೋಡಿ, ಇವತ್ತು ನಾನು ಏನು ಮಾಡ್ತಿದ್ದೀನಿ ಗೊತ್ತಾ? ಸಂಜೆ ಸ್ನ್ಯಾಕ್ಸ್ಗೆ ಒಂದು Popcorn ಮಾಡ್ತಿದ್ದೀನಿ, ಆಯಿತಾ? Popcorn ನೋಡಿ, ಈ ರೀತಿ Popcorn ಇರುತ್ತೆ. ನಾನು ಆಗಲೇ ಇದರಲ್ಲಿ ಅರ್ಧ ಯೂಸ್ ಮಾಡಿದ್ದೀನಿ, ಈಗ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿರುತ್ತೆ Popcorn, ಆಯಿತಾ? ಇದು ಅಂಗಡಿಯಲ್ಲಿ ಪ್ಯಾಕೆಟ್ ಸಿಗುತ್ತೆ. ಇದನ್ನು ತಂದು ಒಂದು 2-3 ಸಲ ಮಾಡ್ಬೋದು. ನಾನು ಇದು ಎರಡನೇ ಸಲ ಮಾಡ್ತಾಯಿದ್ದೀನಿ, ಸರಿನಾ? ಅದಕ್ಕೆ ಬೇಕಾಗಿರೋದು ಇನ್ನೊಂದೇನು ಅಂದರೆ, ನೋಡಿ, ಎಣ್ಣೆಯನ್ನು ಹಾಕ್ತೀನಿ, ಎಣ್ಣೆ ಉಪಯೋಗಿಸ್ಕೊಳ್ತೀನಿ. ಅದಾದಮೇಲೆ ಇನ್ನೊಂದು ಉಪ್ಪು, ಪುಡಿ ಉಪ್ಪು, ಆಯಿತಾ? ಆಮೇಲೆ ಈಗ ನಾನು ಏನು ಮಾಡಿದ್ದೀನಿ ಅಂದರೆ, ಈಗ ಗ್ಯಾಸ್ ಹಚ್ಚಿ, ನೋಡಿ ಗ್ಯಾಸ್ ಹಚ್ಚಿದ್ದೀನಿ. ಹಚ್ಚಿ ಈಗ ದಪ್ಪನೇದು ಕುಕ್ಕರೇ ಇಡಬೇಕು, ದಪ್ಪನೆ ಪಾತ್ರೆನೇ ಇಡಬೇಕು. ಈಗ ಇದು ಬಿಸಿಯಾಗಿದೆ. ಈ ಬಿಸಿಯಾಗಿರೋ ಪಾತ್ರೆಗೆ ಕಾಣಿಸ್ತಿದ್ಯಾ ನೋಡಿ, 1 2 ಇಡಿ ಹಾಕಿದ್ದೀನಿ. 2 ಇಡಿ ಹಾಕ್ತಾ ಜೊತೆಗೆ ಏನು ಮಾಡ್ತೀನಿ ನೋಡಿ, 1 2 2 ಸ್ಪೂನ್ ಆಯಿಲ್ ಹಾಕಿ ಚೆನ್ನಾಗಿ ಒಂದ್ಸಲಿ ತಿರುಗಬೇಕು. ಕುಕ್ಕರ್ ಮಾತ್ರ ಚೆನ್ನಾಗಿ ಕಾದಿರ್ಬೇಕು, ಆಯ್ತಾ? ನೋಡಿ, ಆಗಲೇ ಶಬ್ದ ಬರೋಕ್ಕೆ ಶುರು ಆಗ್ಬಿಡ್ತದ. ಚೆನ್ನಾಗಿ ಕಾದಿರ್ಬೇಕು. ಈಗ ಏನಾಕ್ತೀನಿ, ಉಪ್ಪು, ಸ್ವಲ್ಪ ಉಪ್ಪು ದರ್ಶನ. ಈ ಮುಚ್ಚಳ ತೆಗೆದ್ಬಿಟ್ರೆ ಇಡೀ ಮನೆ ತುಂಬ ಆಗ್ಬಿಡುತ್ತೆ. ನಾನು ಮಾತ್ರ ನೋಡಿ ಸಿಮ್ಮಲ್ಲಿ ಇಟ್ಟಿದ್ದೀನಿ ಗ್ಯಾಸ್ ಫ್ಲೇಮ್. ಮಧ್ಯದಲ್ಲಿ ಚೂರೇ ಚೂರು ಓಪನ್ ಮಾಡಿ ನೋಡಿ ಹೆಂಗೆ ಆರುತ್ತೆ, ಹೌದಾ? ಈಗ ಸಿಮ್ಮಲ್ಲಿ ಇಟ್ಟಿದ್ದೀನಿ ಇದೇನು ಫ್ಲೇಮು. ಜೊತೆಗೆ 2 ಇಡೀ ಇದು ಹಾಕಿದ್ದೀನಿ ಮೆಕ್ಕೆಜೋಳ Popcorn. ಆಮೇಲೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಒಂದು ಸ್ವಲ್ಪ ಅಂದರೆ ಒಂದು ಅರ್ಧ ಮುಕ್ಕಾಲು ಸ್ಪೂನ್ ಸಾಕು. 2 ಸ್ಪೂನ್ ಎಣ್ಣೆ ಹಾಕಿ. ಓಪನ್ ಮಾಡಿದ್ವಿ ಅಂದರೆ ಆ ಕಡೆಯಿಂದ ಆರ್ಬಿಡ್ತವೆ. ಒಂಚೂರು ಮುಚ್ಚಳ ಓಪನ್ ಮಾಡಿ ಒಂದು ಸ್ವಲ್ಪ ಹಿಂಗೆ ಮಾಡೋಣ. ಉಳಿದ ಬೆಳೆದಿದ್ದೆಲ್ಲ ಮೆಕ್ಕೆಜೋಳ ಹರಳಾಗುತ್ತೆ.
ಶಬ್ದ ಪೂರ್ತಿ ನಿಂತ ಮೇಲೆ ಅಪ್ಪ ಮನೆ ತುಂಬ ಆಗುತ್ತೆ ಹೌದಾ? ಶಬ್ದ ಪೂರ್ತಿ ನಿಂತ ಮೇಲೆ ನಾವು ತೆಗಿಯೋಣ. ನೋಡಿ ಹಬ್ಬ ನೋಡಿ ವೀಕ್ಷಕರೇ, ನೋಡಿ ಎಷ್ಟೊಂದಾಗಿದೆ ಹೌದಾ? ಈಗ ಮತ್ತೆ ಇಡ್ತಾ ಇದ್ದೀನಿ ನೋಡಿ ವೀಕ್ಷಕರೇ, ನೋಡಿ ಎಷ್ಟೊಂದು ಅರಳಾಗಿದೆ. ಬರೀ 2 ಇಡಿ ಆಯ್ತಾ ಮೆಕ್ಕೆಜೋಳಕ್ಕೆ. ನೋಡಿ ಒಂದೊಂದು ಎಷ್ಟು ಚೆನ್ನಾಗಿ ಅರಳ್ಕೊಂಡು ಬಂದಿದೆ ಹೌದಾ? ಈಗ ಮತ್ತೇನ್ ಮಾಡ್ತೀನಿ, ಫಸ್ಟ್ ಈಗ ಆಯಿಲ್ ಹಾಕೋಣ. ಅಡಿಗೆ ಎಣ್ಣೆ ಹಾಕ್ತಿದ್ದೀನಿ, 1 ಸ್ಪೂನು 2 ಸ್ಪೂನು ಆಯಿತಾ. ಅದು ಹಾಕಿದ್ಮೇಲೆ ಈಗ ಏನು ಹಾಕೋಣ, 2 ಇಡಿ ಇದೆ ಅದಿಷ್ಟು ಹಾಕ್ತಿದ್ದೀನಿ. ಹಾಕಿ ನೋಡಿ ಒಂದು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಹಿಂಗೆ ಅನ್ಬೇಕು ಆಯಿತಾ. ಒಂದೇ ಸಲ ಮುಚ್ಚಿ ಬಿಡಬೇಡ್ರಿ. ಸ್ವಲ್ಪ ಬಿಸಿಗೆ ಸ್ವಲ್ಪ ಕೈ ಆಡಬೇಕು ಆಯಿತಾ. ಸೌಟಿಂದ ದೊಡ್ಡ ಸ್ಪೂನೇ ತಗೊಳ್ಳಿ, ಮತ್ತು ಚಿಕ್ಕ ಸ್ಪೂನ್ಗೆಲ್ಲ ಕೈ ಹಾಕ್ಬೇಡಿ. ನೋಡಿ ಅರಳಾಗೋಕ್ಕಿಂತ ಮುಂಚೆ ಹೆಂಗೆ ಊದ್ಕೊಂಡು ಬರ್ತಾವ, ಒಂದು ದಪ್ಪ ದಪ್ಪ ಆಗ್ತಾವದ. ನೋಡಿ ಶುರು ಆಯ್ತು ಹೌದಾ. ಸ್ವಲ್ಪ ಓರೆ ಹಾಕಿ ಕೈ ಹಾಕೋಣ. ಸ್ವಲ್ಪ ತಿರುವಬೇಕು ಒಂದು ಇದರಿಂದ ಆ ಕಡೆ ಈ ಕಡೆ ಏನಾದರೂ ಬೈ ಚಾನ್ಸ್ ಉಳ್ಕೊಂಡಿದ್ದವೆಲ್ಲವೂ ಹರಳಾಗುತ್ತೆ. ನೋಡಿ ಒಂದೊಂದು ಅರಳು ಎಷ್ಟು ದಪ್ಪ ದಪ್ಪ ಬರ್ತಾ ಹೌದಾ.
ಈಗ ತೆಗೆದ್ಬಿಡೋಣ. ನೋಡಿ, ಅಪ್ಪ ಅಪ್ಪ, ಇಲ್ಲ ನೋಡಿ ವೀಕ್ಷಕರೇ, ಎಷ್ಟೊಂದು ಇದೆಯಲ್ಲ. ಇನ್ನೊಂದ್ಸಲಿ ಇಡ್ತಿದ್ದೀನಿ, ಇನ್ನೊಂದ್ಸಲಿ ಮಾಡ್ಬಿಡ್ತೀನಿ ಆಯ್ತಾ. ಈಗ ಮತ್ತೆ ಯಥಾ ಪ್ರಕಾರ ಅಡಿಗೆ ಎಣ್ಣೆ. ನೋಡಿ, ಪಾತ್ರೆ ಮಾತ್ರ ದಪ್ಪನೇ ಇರಬೇಕು, ಕುಕ್ಕರೇ ತಗೊಳ್ಳಿ. ನೋಡಿ, 2 ಸ್ಪೂನ್ ಎಣ್ಣೆ ಆಯ್ತಾ. ಆಮೇಲೆ ಸ್ವಲ್ಪ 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 ನೋಡಿ ಸ್ವಲ್ಪ ಮತ್ತು ಜಾಸ್ತಿ ಹಾಕ್ಬಾರ್ದ, ಸ್ವಲ್ಪ ಉಪ್ಪು ಆಯ್ತಾ. ಅದಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕ್ರಿ, ಒಟ್ಟೊಟ್ಟಿಗೆ ಜಾಸ್ತಿ ಹಾಕ್ಬಾರ್ದು ಆಯ್ತಾ. ನಾನು ಎರಡೆರಡು ಇಡೀನೇ ಹಾಕೊಂಡು ಇಷ್ಟಕೊಂಡು ಉಳಿಸಿದ್ದೀನಿ. ಮತ್ತೆ ಇನ್ನೊಂದ್ಸಲಿ ಮಾಡ್ಬೋದು, ಯಾಕಂದರೆ ಪಾಪ್ಕಾರ್ನು ಮತ್ತೆ ಚಳಿಗೆ ಮೆತ್ತಗಾಗ್ಬಿಡುತ್ತೆ. ಇದಕ್ಕೆ ನಾನು ಖಾರ ಅವೆಲ್ಲ ಏನೂ ಹಾಕೋದಿಲ್ಲ, ಯಾವ ಮಸಾಲೆನೂ ಇಲ್ಲ, ಕೇವಲ ಎಂತ ಬರೀ ಉಪ್ಪು ಉಪ್ಪು ಎಣ್ಣೆ. ನೋಡಿ ಎಷ್ಟು ದಪ್ಪ ದಪ್ಪ ಆಗಿ ಬರ್ತಾವಲ್ವ. ಒಂದು ಎರಡು ಚಟಪಟ ಅಂತ ಸಿಡಿಯೋವರೆಗೂ ಒಂಚೂರು ಫ್ಲೇಮು ಒಂಚೂರು ಜಾಸ್ತಿ ಮಾಡ್ತೀನಿ, ತಕ್ಷಣ ಕಡಿಮೆ ನೋಡಿ ಬಂತು, ಶುರುವಾಯ್ತು ಹೌದಾ. ಈಗ ಫ್ಲೇಮ್ ಆಫ್ ಮಾಡ್ತಾ ಇದ್ದೀನಿ. ಈಗ ಇದಕ್ಕೆ ಸುರಿಯುವ, ನೋಡಿ ಈಗ ಇಡ್ಸತ್ತೋ ಇಲ್ವೋ ನೋಡೋಣ ಆಯ್ತಾ. ನೋಡಿ, ಫ್ಲೇಮ್ ಆಫ್ ಮಾಡಿದ್ರು ಸಹ ಅದೇ ಬಿಸಿಗೆ ಉಳಿದಿರ್ತಕ್ಕಂಥ ಈ ಒಂದು ಪಾಪ್ಕಾರ್ನ್ ಅಥವಾ ಮೆಕ್ಕೆಜೋಳ ಎಷ್ಟು ಚೆನ್ನಾಗಿ ಚಟಪಟ ಅಂತ ಅರಳುತ್ತೆ. ಅಬ್ಬಬ್ಬ, ಇಲ್ಲಿ ನೋಡಿ, ಹೌದಾ? ನೋಡಿ, ಅರ್ಧ ಅರ್ಧ ಇದು ಕುಕ್ಕರ್ ಬರುತ್ತಪ್ಪ. ನೋಡಿ, ಈಗ ಇದಕ್ಕೆ ಹಾಕೋಣ. ಇದ್ರಾಗ ಇಡ್ಸಲ್ಲ, ಇದು ಹೀಗೆ ಇರಲಿ ಅಮ್ಮ. ಈಗ ತೋರಿಸ್ತೀನಿ, ಸರಿನಾ? ಬಿಸಿ ಆರಿದ್ರೂ ಸಹ. ವೀಕ್ಷಕರೇ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ Popcorn, ಎಷ್ಟು ಚೆನ್ನಾಗಾಗಿದೆ. ಮಳೆಗಾಲಕ್ಕೆ ಚಳಿಗಾಲಕ್ಕೆ ತುಂಬ ಒಳ್ಳೆ ಟೈಮ್ ಪಾಸಿಂಗ್ ಸ್ನ್ಯಾಕ್ಸ್ ಇದು. ಮಕ್ಕಳಿಗಂತೂ ಬಹಳ ಇಷ್ಟವಾಗುತ್ತೆ. ಅದ್ರಲ್ಲಿ ಇದರಲ್ಲಿ ಒಂದು ತೋರಿಸ್ತೀನಿ ಮೆಥಡ್ ಏನು ಅಂದರೆ, ಇದು ಕಾಣಿಸ್ತಿದ್ಯಾ? ಇದು Popcorn. ಈ Popcorn ಹತ್ರ ಒಂದು ಸಿಪ್ಪೆ ಬರುತ್ತೆ, ಆಯಿತಾ? ಮೆಕ್ಕೆಜೋಳದ ಸಿಪ್ಪೆ ಬರುತ್ತೆ ನೋಡಿ, ಅದನ್ನು ಬಿಡಿಸ್ಬೇಕು. ನಿಮ್ಗೆ ಸಾಧ್ಯವಾದರೆ ಬಿಡಿಸ್ಕೊಡಿ ಮಕ್ಕಳಿಗೆ, ಇಲ್ಲಾಂದರೆ ಅದು ಗಂಟ್ಲಿಗೆ ಅಂಟ್ಕೊಂಡ್ಬಿಡುತ್ತೆ ಅಂತಾರೆ, ಆಯಿತಾ? ಇಲ್ಲಿ ನೋಡಿ, ಇನ್ನೊಂದು ತೋರಿಸ್ತೀನಿ ನೋಡಿ. ಹೌದಾ? ಇಲ್ಲಿ ಸಿಪ್ಪೆ ಥರ ಇರುತ್ತೆ, ಆಯಿತಾ? ಈ ಸಿಪ್ಪೆನ ನೋಡಿ ನೋಡಿ, ಹೌದಾ? ಈ ಸಿಪ್ಪೆನ ತೆಗೆದು ಬಿಡ್ಬೇಕು, ಆಯ್ತಮ್ಮ? ಈಗ ಏನು ಮಾಡ್ಬೇಕು ಗೊತ್ತಾ? ಇದನ್ನು ಸ್ವಲ್ಪ ಸ್ವಲ್ಪ ತೆಗೆದಿದ್ದೀನಿ. ಇನ್ನು ಉಳಿದಿದ್ದು ತೆಗಿತಕ್ಕಂಥ ಮಕ್ಕಳಿಗೆ ತಗೊಳ್ತಾರೆ, ಇಲ್ಲಾಂದ್ರೆ ನೀವೇ ಸ್ವಲ್ಪ ತೆಗೆದುಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ, ಗಂಟ್ಲಿಗೆ ಅಂಟ್ಕೊಳ್ಳೋದಿಲ್ಲ. ಆದರೆ ತುಂಬಾ ಶುದ್ಧವಾಗಿರ್ತಕ್ಕಂಥ, ಪರಿಶುದ್ಧವಾಗಿರ್ತಕ್ಕಂಥ home made snacks popcorn. Okay, bye.